Nelamangala ದಲ್ಲಿ ಚಲಿಸುತ್ತಿದ್ದಂಥ ಜೆಸಿಬಿಯ ಬ್ರೇಕ್ ಫೇಲ್ ಆಗಿ ಮುಂದಿದ್ದ ವ್ಯಾಗನರ್ ಕಾರಿಗೆ ಡಿಕ್ಕಿ ಹೊಡೆದಿರುವಂತಹ ಘಟನೆಯಾಗಿದೆ. ಕಾರಿಗೆ ಡಿಕ್ಕಿ ಹೊಡೆದ ಬಳಿಕ ಚಾಲಕನ ನಿಯಂತ್ರಣ ಸಿಗದೆ ಹಳ್ಳಕ್ಕೆ ಬಿದ್ದಿದೆ. ಜೆಸಿಬಿ ಹಳ್ಳಕ್ಕೆ ಬಿದ್ದಂತ ಈ ಜೆಸಿಬಿಯನ್ನ ಮತ್ತೊಂದು ಜೆಸಿಬಿಯ ಮೂಲಕವಾಗಿ ಮೇಲೆತ್ತುವುದಕ್ಕೆ ಮುಂದಾಗಿದ್ದಾರೆ. ಇನ್ನು ಅದೃಷ್ಟವಶಾತ್ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ಜೆಸಿಬಿ ನಿಯಂತ್ರಣ ತಪ್ಪಿ ಕಾರಿಗೆ ಡಿಕ್ಕಿಯಾದಂತಹ ಘಟನೆ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಜೆಸಿಬಿ ಮೇಲೆತ್ತಲು ಕಾರ್ಯಾಚರಣೆಯ ವೇಳೆ ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ಕೆಲಕಾಲ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿತ್ತು.
ಬಂದ್ಬಿಡು ಬಂದ್ಬಿಡು, ಇನ್ನ ಬಂದ್ಬಿಡು.